ಕ್ರೋರ್ಸ್ ಇವಾಗ ವ್ಯೂಸ್ ಪಡೆದಿದೆ. ಸೊ ಅದ್ರ ಬಗ್ಗೆ ನೀವು ನೋಡಿದ್ರ ವಿಡಿಯೋ, ನಿಮ್ಮ ಅಭಿಪ್ರಾಯ ಏನು
ಹೌದು, ನಾನು ನೋಡಿ ಹೌದು, ನಾನು ವೀಡಿಯೋ ನೋಡಿದ್ದೀನಿ. ಬಟ್ ಇವಾಗ ಅವರು ಧ್ವನಿ ಎತ್ತಿದ್ದಾರೆ, ಅದ್ರ ಬಗ್ಗೆ ಅನ್ಯಾಯ ಆಗಿದೆ, ಧ್ವನಿ ಎತ್ತಿದ್ದಾರೆ. ಧ್ವನಿ ಎತ್ತೋರ ಬಗ್ಗೆ ಇಟ್ಕೊಳ್ಳೋದಲ್ಲ, ಅದು ಏನಕ್ಕಾಗಿದೆ ಅದನ್ನು ಕ್ಲಾರಿಟಿ ಕೊಟ್ಟರೆ ಧ್ವನಿನೇ ಎತ್ತಿರಲಿಲ್ಲ ಅವರು. ಇವಾಗ ಅವರು ಅದನ್ನು ಕ್ಲಿಯರ್ ಕ್ಲಿಯರ್ ಮಾಡಿದ್ರೆ ನಮ್ಮ ಕರ್ನಾಟಕ ಗೌರ್ಮೆಂಟ್ ಅದನ್ನು ಕ್ಲಾರಿಟಿ ಕೊಟ್ಟಿದ್ದಿದ್ರೆ ಯಾರು ಧ್ವನಿನೇ ಎತ್ತಿರಲಿಲ್ಲ. ಧ್ವನಿ ಎತ್ತಿದ್ರೆ ತಪ್ಪೇನಲ್ಲ ಅವ್ರು ಎತ್ತಿರೋದು. ಬಟ್ ಅವ್ರು ಕ್ಲಾರಿಟಿ ಕೊಡೋ ತ ಕೊಟ್ಟಿರ್ಬೇಕಿತ್ತಲ್ಲ. ಏನು ತಪ್ಪು ಮಾಡ್ತಾ ಇದ್ರೆ ನಾವು ತಪ್ಪು ಅಂತ ಹೇಳ್ಬೋದು. ಬಟ್ ಕರ್ನಾಟಕ ಗೌರ್ಮೆಂಟ್ ಅದು ಕರೆಕ್ಟಾಗಿ ಅವರೇ ಮಾಡಿದ್ದೀರ, ತಪ್ಪು ತಪ್ಪನ್ನು ಕರೆಕ್ಟಾಗಿ ಸರಿಪಡಿಸಿದ್ರೆ ಅವ್ರು ಧ್ವನಿನೇ ಎತ್ತಿರಲ್ವಲ್ಲ ಯಾರು. ಧ್ವನಿ ಎತ್ತೋದು ತಪ್ಪಲ್ವಲ್ಲ. ಈ ಥರ ಮಾಡಿದ್ರೆ ನೆಕ್ಸ್ಟ್ ಯೂತ್ ಯೂತ್ಗಳು ಯಾರು ಧ್ವನಿನೇ ಎತ್ತಲ್ಲ ಈ ಥರ ಮಾಡಿದ್ರೆ ಅವರು. ನೆಕ್ಸ್ಟ್ ಯಾರೋ ಏನೋ ಪ್ರಾಬ್ಲಮ್ ಆಗಿದೆ ಅಂದರೆ ಬಿಡಪ್ಪ ಕರ್ನಾಟಕ ಗೌರ್ಮೆಂಟ್ ನಮ್ಮನ್ನೇ ಅರೆಸ್ಟ್ ಮಾಡೋದು, ನಾವ್ಯಾಕೆ ಧ್ವನಿ ಎತ್ತಬೇಕು ಅಂತ ತಪ್ಪು ಇದು.
ಸರ್? ಇವಾಗ ಅವ್ರನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಅಂತ ರಾತ್ರಿ ಹತ್ತು ಮುಕ್ಕಾಲ್ಗೆಲ್ಲ ಪೊಲೀಸರು ಅರೆಸ್ಟ್ ವಾರೆಂಟ್ ಎಲ್ಲ ಇಶ್ಯೂ ಮಾಡಿದ್ದಾರೆ.
ಹ್ಞೂ
ಅದು ನಿಮ್ಗೆ ಎಷ್ಟು ಮಾತ್ರ ಸರಿ ಅನಿಸ್ತಿದೆ
ಅದು ಫಸ್ಟ್ ಅವ್ರು ಕ್ಲಾರಿಟಿಯಿಂದ ತೊಗೊಂಡು ಇದು ಮಾಡ್ಬೇಕು ಸರ್. ಇವಾಗ ಇವಾಗ ಯಾವಾಗ ಬೇಕಾದ್ರೆ ನೈಟ್ ಆ್ಯಂಡ್ ನೈಟೇ ಮಾಡಿಬಿಟ್ರು ಹಂಗೆ ಮಾಡ್ಕೊಂಬೇಕು, ಯಾಕೆಂದರೆ ಅವ್ರು ಬೆಳಿಗ್ಗೆ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ ಹಂಗೆ ಅಂತ ಮಾಡಿದ್ದಾರೆ. ಬಟ್ ಅವ್ರು ಕ್ಲಾರಿಟಿ ಕೊಡಬೇಕು. ಅವರು ಅವರು ಪಬ್ಲಿಕ್ಕಾಗಿ ಯಾವ ರೀತಿ ಟಿ ಯೂಟ್ಯೂಬಲ್ಲಿ ಹೇಳಿದಾರೋ, ಸೊ ಇವರು ಗೌರ್ಮೆಂಟ್ ಹತ್ರ ಕ್ಲಾರಿಟಿ ಕೊಡಬೇಕು. ನಾವು ಈ ಥರ ಇದಕ್ಕೋಸ್ಕರ ಮಾಡಿದ್ದೀವಿ, ಇದೆಲ್ಲ ಕ್ಲಿಯರ್ ಆಗಿದೆ ಆಲ್ರೆಡಿ ಗೌರ್ಮೆಂಟಲ್ಲಿ, ಇಲ್ಲ ಆಲ್ರೆಡಿ ಕೇಸ್ ಆಡಿ ಕ್ಲೋಸ್ ಆಗಿದೆ. ಬಟ್ ಅಟ್ಲೀಸ್ಟ್ ರೀಓಪನ್ ಮಾಡಿ ಯಾವ ರೀತಿ ಅಂತ ಕ್ಲಾರಿಟಿ ಕೊಟ್ಟರೆ ಜನಗಳಿಗೂ ಆರಾಮಿರುತ್ತೆ. ಇಲ್ಲಾಂದ್ರೆ ಸುಮ್ಮನೆ ಜನಗಳು ಬೇರೆ ರೀತಿ ನೆಗೆಟಿವ್ ತಿಳ್ಕೊತಾರೆ.
ಸರ್? ಈ ಕೇಸ್ ಬಗ್ಗೆ ಕೊನೆಯದಾಗಿ ನೀವೇನು ಹೇಳೋಕೆ ಇಷ್ಟಪಡ್ತೀರಾ
ಸರ್? ಇದು ಆಗೋಗಿದೆ, ಓಕೆ ಒಪ್ಕೋತೀವಿ. ಬಟ್ ಆದರೆ ಇದು ಈ ಥರ ನೆಕ್ಸ್ಟ್ ಜನ್ರೇಷನ್ಗೆ ಪ್ರಾಬ್ಲಮ್ ಭಯ ಹುಟ್ಟುತ್ತೆ, ಒಬ್ರೊಬ್ರಿಗೂ ಒಬ್ರಿಗೆ ಭಯ ಹುಟ್ಟುತ್ತೆ, ಮನೆ ಹೆಣ್ಮಕ್ಳು ಹೆಂಗಪ್ಪ ಏನು ಅಂತ ಭಯ ಹುಟ್ಟುತ್ತೆ. ಸೊ ಕರೆಕ್ಟಾಗಿ ಗೌರ್ಮೆಂಟ್ ಅವ್ರು ಕರೆಕ್ಟಾಗಿ ಅದ್ರ ಬಗ್ಗೆ ಕರೆಕ್ಟಾಗಿ ಶಿಕ್ಷೆ ಕೊಡಿಸ್ರೆ ಸೊ ಮುಂದೆ ಇವಕ್ಕೆ ಟ್ರಸ್ಟ್ ಇರುತ್ತೆ ನಮ್ಮ ಗೌರ್ಮೆಂಟ್ ಮೇಲೆ. ಏ ಓಕೆ ಅಪ್ಪ, ನಮ್ಮ ಗೌರ್ಮೆಂಟ್ ವರ್ಕ್ ಮಾಡ್ತಿದೆ, ಯಾವುದೇ ದೊಡ್ಡ ವ್ಯಕ್ತಿ ಆಗಲಿ ಚಿಕ್ಕ ವ್ಯಕ್ತಿ ಆಗಲಿ, ಸೊ ವರ್ಕ್ ಮಾಡ್ತಿದೆ ಅವರು, ಯಾರೇ ಆಗಲಿ ಶಿಕ್ಷೆ ಕೊಡ್ತಾರೆ, ಆವಾಗ ಎಲ್ಲರೂ ಭಯ ಇರುತ್ತೆ ಒಂದು ಇದು ಮಾಡೋಕ್ಕೆ.
ಸರ್? ಇದು ಒಬ್ಬರು ಹೆಣ್ಮಗು ವಿಚಾರ ಅಲ್ಲ, ದಿನೇ ದಿನೇ ನಮ್ಮ ಕರ್ನಾಟಕ ಆಗಿರಲಿ ಇಲ್ಲ ಇಂಡಿಯಾಲೇ ಆಗಿರಲಿ ತುಂಬ ಕಡೆ ಇದು ವಿಚಾರಗಳು ಬರ್ತಿದೆ. ಆದರೆ ಎಲ್ಲೂ ಹೊರಗಡೆ ಅಷ್ಟು ಮಾತ್ರ ಬರ್ತಿಲ್ಲ. ಸೊ ನಮ್ಮ ಮನೆ ಹೆಣ್ಮಕ್ಳು ಯಾ ಎಷ್ಟು ಹುಷಾರಲ್ಲಿರಬೇಕು ಅಂತ ನೀವು ಬಯಸ್ತೀರಾ
ಸರ್? ಇವಾಗ ಇವಾಗ ನಾವೇ ಏನೇ ಆಗಲಿ ಸ್ವಲ್ಪ ಟೈಮ್ ಕೊಡಬೇಕು. ಇವಾಗ ಅವ್ರಿಗೆ ಎಲ್ಲಾದರೂ ಹೊರಗಡೆ ಹೋಗ್ತಾ ಇದ್ದಾರೆ, ಏನಾದರೂ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೂ ನಮ್ಮ ಮೇಲೆ ಟ್ರಸ್ಟ್ ಇರಬೇಕು. ಸೊ ಅಟ್ಲೀಸ್ಟ್ ನಾವೇ ಒಂದು ನಿಮಿಷ ಟೈಮ್ ತೊಗೊಂಡು ಅವ್ರನ್ನ ಬಿಟ್ಟು ಬರೋದೇ ಆಗಲಿ, ಸದ್ಯಕ್ಕೆ ಅವ್ರು ಏನೋ ಬಸ್ ಸ್ಟಾಪಿಂದ ಇದ್ದರೆ ನಾವೇ ಕರ್ಕೊಂಬರೋದೇ ಮಾಡ್ಬೇಕು. ಈ ಫ್ರೆಂಡ್ಸ್ ಯಾರನ್ನ ಇದ್ದರೆ ನಾವು ಪಿಕಪ್ ಮಾಡ್ತೀವಿ, ಇದು ಮಾಡ್ತೀವಿ. ಸೊ ಹಂಗೆ ನಮ್ಮ ಮನೆಯವ್ರ ಹೆಣ್ಮಕ್ಳನ್ನ ಹೋದಾಗ ಪಿಕಪ್ ಮಾಡೋದು, ಡ್ರಾಪ್ ಮಾಡೋದು, ಸೊ ನಾವೇ ಕೇರ್.
ಯಾರು ಹೆಣ್ಮಕ್ಳಾದ್ರೇನು ಎಲ್ಲ ಒಂದೇ ಅಲ್ವಾ? ಏನಾರು ಆದರೆ ನಮ್ಮನೆ ಹೆಣ್ಮಕ್ಳಾದ್ರೇನು ಅವ್ರ ಮನೆ ಮಕ್ಳಾದ್ರೇನು ಮಾಡಲೇಬೇಕಲ್ವಾ ಸಪೋರ್ಟು ಅಲ್ವಾ?
ಸರ್? ಇವಾಗ ಆ ಹುಡುಗನ್ನ ಕರ್ಕೊಂಬಂದು ಜ ಇದು ಪೊಲೀಸ್ ಅವರು ಆಲ್ರೆಡಿ ಅರೆಸ್ಟ್ ವಾರೆಂಟ್ ಎಲ್ಲ ಇಶ್ಯೂ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ
ಅದೆಲ್ಲ ಅವು ಕೋರ್ಟಿಂದು ಬಿಟ್ಟಿದ್ದು ಪ್ರಶ್ನೆ ಎಲ್ಲ ಅವ್ರಿಗೆ ಸೇರಿದ್ದು. ನಾವು ಮಗಳು ಬ ನಾವು ಮಗಳು ಸೌಜನ್ಯ ಅವ್ರ ಮನೆಯವ್ರು ಮಾತ್ರ ಮಾತಾಡ್ತೀವಿ ಹೊರತು ಬೇರೆ ವಿಚಾರ ನಮಗೆ ಬೇಕಾಗಿಲ್ಲ ಅಲ್ವಾ? ಆ ಮಗಳು ಬಂದು ನಮ್ಮ ಮಗಳು ಥರನೇ, ಯಾರ ಮಗಳು ಅಲ್ಲ. ಕರ್ನಾಟಕದಲ್ಲಿ ಯಾವ ಹೆಣ್ಮಕ್ಳಾದ್ರೂ ನಮಗೂ ಒಂದೇ, ಮಕ್ಕಳೇ ಮಕ್ಕಳೇ ಹೆಣ್ಮಕ್ಳು ಅಲ್ವಾ? ಏನೋ ನ್ಯಾಯ ಸಿಗಲಿ ಅಂತ ನಾವು ಕೇಳ್ಕೊಳ್ತೀನಿ ಅಯ್ಯ ಮುಂದೆ ಅಷ್ಟೇ, ಇನ್ನೇನಿಲ್ಲ.
ಸರ್? ಹದಿಮೂರು ವರ್ಷದಿಂದ ಸತತವಾಗಿ ನಡೀತಿದೆ ಆ ಕೇಸು, ಇಲ್ಲಿವರೆಗೂ ಯಾರು ಮಾಡಿದ್ದು?
ಬೇಗ ಆಗಲಿ ಆ ನ್ಯಾಯ ಸಿಗಲಿ ಅಂತ ಆ ಮಗಳಿಗೆ ಅಂತ ನಾವು ಬೇಡ್ಕೊಳ್ತೀವಪ್ಪ ಅಷ್ಟೇ.
Thank you sir.
Thank you sir.
ಒಂದು ವಿಡಿಯೋ ಮಾಡಿ ಹಾಕಿದ್ರು Sameer ಅಂತ.
ಹ್ಞೂ ಹ್ಞೂ
ಸೊ ಅವ್ರನ್ನ ಒಂದು ಹೆಣ್ಮಗು ಮೇಲೆ ಒಂದು ವಿಡಿಯೋ ಮಾಡಿದ್ರು.
ಹೌದು.
ಸೊ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ, ನೀವು ಆ ವಿಡಿಯೋ ನೋಡಿದ್ದೀರಾ ಏನು?
ತಪ್ಪೇನಿಲ್ಲ ಮಾಡಿರೋದು, ಅದರಲ್ಲಿ ತಪ್ಪೇನಿದೆ? ನ್ಯಾಯ ಇದ್ದವ್ರು ನ್ಯಾಯ ಸಿಗುತ್ತೆ ಅಲ್ವಾ? ತಪ್ಪು ಯಾರೇ ಮಾಡಿದ್ರು ಅದು ತಪ್ಪೇ ಅಲ್ವಾ? ಅಷ್ಟೇ.
ಸರ್, ನಮ್ಮ ಹೆಣ್ಮಕ್ಳನ್ನ ನಾವು ಹುಷಾರಲ್ಲಿ ನೋಡ್ಕೋಬೇಕು ಅಂತ ಇವಾಗ ಇದು ಪ್ರತಿನಿತ್ಯದ ಒಂಥರ ಕೇಸ್ ಆಗ್ಬಿಟ್ಟಿದೆ, ಇಂಡಿಯಾಲೇ ಆಗಿರಲಿ ಕರ್ನಾಟಕಲ್ಲೇ ಆಗಿರಲಿ.
ದೇಶ ಅಂದಮೇಲೆ ಒಂದೇ, ಪ್ರಪಂಚ ಅಂದ್ರೂ ಒಂದೇ. ಹೆಣ್ಣು ಹೆಣ್ಣೆ, ಗಂಡು ಗಂಡೆ, ತಪ್ಪು ತಪ್ಪೇ ಅದು.
ಸರ್, ಇವಾಗ ಅವರಿಗೆ ಅರೆಸ್ಟ್ ವಾರೆಂಟ್ ಎಲ್ಲ ಡಿಕ್ಲೇರ್ ಮಾಡಿ ರಾತ್ರೋರಾತ್ರಿ ಅವ್ರನ್ನ ಅರೆಸ್ಟ್ ಮಾಡೋ ಪ್ರಯತ್ನಗಳು ನಡೀತಿದೆ.
ಏನೋ ಅಪರಾಧ ಮಾಡಿದ್ದಾರೆ ಅವರು? ಅಪರಾಧ ಮಾಡಿದ್ದಾರಾ? ಅಪರಾಧ ಮಾಡಿದರೆ ಇದೇ ಮಾಡ್ಬೋದಿತ್ತು. ಸಾವಿರಾರು ದಿನ ಯೂಟ್ಯೂಬರ್ಗಳಲ್ಲೇ ಎಲ್ಲ ಮಾಡ್ತಾ ಇರ್ತಾರೆ, ಅವ್ರನ್ನೆಲ್ಲ ಅರೆಸ್ಟ್ ಮಾಡಬೇಕಲ್ಲ. ಫೇಕ್ ನ್ಯೂಸ್ ಎಲ್ಲ ಹಾಕ್ತಾರಲ್ಲ.
ಸರ್, ಅವ್ರಿಗೆ ರಾತ್ರೋರಾತ್ರಿ ಬೆದರಿಕೆ ಕಾಲ್ ಬಂದಿದೆ ಅಂತ ಅವರೇ ಸ್ವತಃ ಹೇಳಿದರು, ನನಗೆ ತುಂಬ ಕಾಲ್ಗಳು ಬರ್ತಿದೆ ಅಂತ. ಅವ್ರಿಗೆ ಅಂದರೆ ಅವ್ರಿಗೆ ನೀವು ಏನು ಹೇಳ್ತೀರಾ?
ಅಂದರೆ ಬೆದರಿಕೆ ಕಾಲ್ ಬರೋರು ಪೊಲೀಸ್ ಇದಿದೆ, ಅಲ್ಲಿ ರಕ್ಷಣೆ ಕೊಡಬೇಕು.
ಅಲ್ಲ, ಪೊಲೀಸ್ನವರೇ ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಬರ್ತಿದ್ದಾರಲ್ಲ.
ಅಂದರೆ ಏನು ಎಲ್ಲ ಪ್ರಭಾವಿಗಳು ರಾಜಕಾರಣ ಇರಬೇಕದು.
ಹಾಂ, thank you sir.
Thank you sir.